Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel GAYU'S GLITZ. ನೋಡ್ತಾ ಇದ್ದಂಗೆ ಗೊತ್ತಿರೋರ್ಗಂತೂ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ ಇದು ಯಾವ ಜಾಗ ಅಂತ. ಎಸ್, ಇದು ಶ್ರೀರಂಗಪಟ್ಟಣ. ನಾನು ಹೇಳ್ತಾನೆ ಇದ್ದೆ ಅಲ್ವಾ, ಮೈಸೂರಿಗೆ ಹೋಗಿದ್ವಿ ಮೈಸೂರಿಗೆ ಹೋಗಿದ್ವಿ ಅಂತ. ಸೊ ಲಾಸ್ಟ್ ವೀಕ್ ನಾವು ಮೈಸೂರಿಗೆ ಹೋಗಿದ್ವಿ. ಹರಿಪ್ರಿಯ ಅವರ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಊಟ ಆದ ತಕ್ಷಣ ಇಮಿಡಿಯೇಟ್ಲಿ ನಾವು ಮೈಸೂರು ಹೊರಟ್ವಿ. ಯಾಕಂದರೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್. ನಮಗೆ ಮನೆ ಹತ್ರ ತುಂಬ ಕೆಲಸ ಇತ್ತು, ಅದನ್ನು ಬಿಟ್ಟು ಹೋಗಿದ್ರಿಂದ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರಬೇಕಾಗಿತ್ತು. ಸೊ ಇದು ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಆಲ್ಮೋಸ್ಟ್ ನೋಡದೇ ಇರೋರು ಯಾರೂ ಇಲ್ಲ. ಅಲ್ಲಿ ಲೋಕಲೈಟ್ಸ್ ಇದ್ದರೆ ಅವರು ಖುಷಿ ಆಗುತ್ತೆ. ಹಾಗಾಗಿ ನಾನು ಶ್ರೀರಂಗಪಟ್ಟಣದ ಒಂದು ಕ್ಲಿಪ್ಪಿಂಗ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ರಂಗನಾಥ ಸ್ವಾಮಿಯ ದರ್ಶನ ಮಾಡಿಕೊಂಡು, ಹಾಗೆ ನಿಮಿಷಾಂಬ ದೇವಸ್ಥಾನಕ್ಕೂ ಹೋಗಿ ಆ ತಾಯಿಯ ದರ್ಶನ ಮಾಡಿಕೊಂಡು, ಹೊಳೆ ದಂಡೆ ಮೇಲೆ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಭಾಳ ಖುಷಿಯಾಯಿತು ಹೋಗಿ. ನಿಜ ಹೇಳಬೇಕು ಅಂದರೆ ಮೈಸೂರಿಗೆ ಅದೆಷ್ಟು ಸಲ ಹೋಗಿದ್ದೀನೋ ಗೊತ್ತಿಲ್ಲ. ಅಂದರೆ ಈಗಂತಲ್ಲ, ನಾನು ಚಿಕ್ಕ ಮಗು ಇದ್ದಾಗಿಂದಲೂ ಮೈಸೂರಿಗೆ ಸುಮಾರು ಸಲ ಅಪ್ಪ ಅಮ್ಮ ಕರ್ಕೊಂಡು ಹೋಗಿದ್ದಾರೆ. ಮೈಸೂರು ಅಂದರೆ ಮ್ಯಾಂಡೇಟ್ರಿ ಚಾಮುಂಡಿ ಬೆಟ್ಟ, KRS, zoo ಇಷ್ಟು ತೋರಿಸ್ಕೊಳ್ಳೋದು, ಕರ್ಕೊಂಬರೋದು, ಹೀಗೆ ಮಾಡಿದ್ದಾರೆ. ಅಮ್ಮ ಅಪ್ಪ ಎಲ್ಲ ಸುಮಾರು ದೇವಸ್ಥಾನಗಳನ್ನು ನೋಡಿದರು. ನಾನು ಇವತ್ತಿನವರೆಗೂ ಕಂಪ್ಲೀಟಾಗಿ ಎಲ್ಲ ದೇವಸ್ಥಾನಗಳನ್ನು ನೋಡಿರಲಿಲ್ಲ. ನಂದು ಈ ಸಲ ಒಂದು ಕಂಡೀಷನ್ ಇತ್ತು ನಮ್ಮ ಮನೆಯವ್ರಿಗೆ, ನಾನು ಎಲ್ಲ ದೇವಸ್ಥಾನಗಳನ್ನು ನೋಡಬೇಕು ಅಂತ. ಆದರೂ ಕೂಡ ಈ ಸಲ ಎಲ್ಲ ಅಲ್ಲ, ಒಂದು ಎರಡು ದೇವಸ್ಥಾನ ಕೂಡ ಅಷ್ಟು ಕವರ್ ಮಾಡೋಕ್ಕಾಗಲಿಲ್ಲ ನಮಗೆ. ಯಾಕಂದರೆ ಹೋದರೆ ಪರಿಚಯಸ್ಥರು, ಫ್ರೆಂಡ್ಸು, ಆಮೇಲೆ ವೀಡಿಯೋ ಇದೆಲ್ಲ ಇಟ್ಕೊಂಡು ಹೋದಾಗ ನಾನು ಏನೂ ಮಾಡಲಿಕ್ಕಾಗಲ್ಲ. ಸೊ ನೆಕ್ಸ್ಟ್ ಯಾವಾಗಾದರೂ ನೋಡೋಣ ಅಂದ್ಕೊಂಡು, ಮಗ ಬೇರೆ ಇರಲಿಲ್ವಲ್ಲ, ನಾವೇ ಇಬ್ಬರು. ಸೊ ಶ್ರೀರಂಗಪಟ್ಟಣದ ದೇವರ ದರ್ಶನ, ದೇವರ ದರ್ಶನ ಅಲ್ಲ, ನೀವು ಬರೀ ಈ ಕಳಸ ಗೋಪುರ ಅಷ್ಟೇ ನೋಡ್ಬೋದು, ಒಳಗಡೆ ಕ್ಯಾಮ್ರಾ ಬಿಡಲ್ವಲ್ಲ. ಅಲ್ಲಿಗೆ ಹೋಗೋವರೆಗೂ ಸಾಧ್ಯವಾದಷ್ಟು ನಾನು ಶೂಟ್ ಮಾಡಿದ್ದೀನಿ. ದೇವಸ್ಥಾನಗಳು ಹೌದು, ಎಲ್ಲ ಕಡೆ ನಮಗೆ ಕ್ಯಾಮ್ರಾ ಅಲೋ ಮಾಡಲ್ಲ. ನಾವೇನು ಮಾಡಿಬಿಡ್ತೀವಿ ಗೊತ್ತಾ, ನನ್ನನ್ನು ಸಹಿತ ನನ್ನನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಹೇಗಾದರೂ ಮಾಡಿ ಒಂದು ಫೋಟೋ ತೆಕ್ಕೊಂಬಿಡೋಣ ಅಂದ್ಕೊಂಡು ಕದ್ದು ಮುಚ್ಚಿ ಆದರೂ ಒಂದು ಫೋಟೋ ತೆಕ್ಕೊಂಬಿಡ್ತೀವಿ ಅಥವಾ ಒಂದು ವಿಡಿಯೋ ಶೂಟ್ ಮಾಡ್ಕೊಂಬಿಡ್ತೀವಿ. ಅದು ತುಂಬ ತಪ್ಪು. ನನಗೆ ಇತ್ತೀಚೆಗಷ್ಟೇ ನನಗೂ ಅರ್ಥ ಆಗಿದೆ, ಆ ಥರ ಮಾಡಬಾರ್ದು. ಕೆಲವು ಒಂದು ಗೌರ್ಮೆಂಟ್ ರೂಲ್ಸಿಗೆ ಅಗೇನ್ಸ್ಟು ಇದ್ದರೆ ಇನ್ನು ಕೆಲವು ಅದರ ಮಹಿಮೆಗಳೆಲ್ಲ ಇರುತ್ತೆ. ನಾವು ಆ ಥರ ಮಾಡೋದು ತಪ್ಪು ಅಂತ ನನಗೂ ಅರ್ಥ ಆಗಿದೆ. ಸೊ ನಾನು ಒಂದು ಡಿಸಿಷನಿಗೆ ಬಂದುಬಿಟ್ಟಿದ್ದೀನಿ. ಗೂಗಲ್ಗೆ ಹೋದರೆ ಬೇಕಾದಷ್ಟು ಫೋಟೋ ಅದೇ ದೇವ್ರದ್ದೇ ಸಿಕ್ಕತ್ತಲ್ವ, ಆ ಫೋಟೋಸ್ ಬೇಕಾದರೆ ನಿಮಗೆ ತೋರಿಸ್ಬೋದು. ಆದರೆ ಯಾವ ಕಾರಣಕ್ಕೂ ಅಲೌ ಮಾಡದೇ ಇರೋ ಜಾಗದಲ್ಲಿ ಕ್ಯಾಮ್ರಾ, ಫೋಟೋ ಅಂಥೇಳಿ ನಾನು ಹಿಡ್ಕೊಂಡು ಹೋಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಸರಿ ಅಲ್ವಾ? ನೀವು ಕೂಡ ಅಷ್ಟೇ ದೇವಸ್ಥಾನಗಳಿಗೆ ಹೋದಾಗ ಎಲ್ಲಾದರೂ ಇಲ್ಲಿ ಕ್ಯಾಮ್ರಾ ಅಲೋ ಇಲ್ಲ ಅಂದರೆ ಕದ್ದು ಮುಚ್ಚಿ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಟ್ರೈ ಮಾಡೋದು ಬೇಡ ಅಂತ ಅನ್ಕೋತೀನಿ. ನಿಮಗೆ ಬಿಟ್ಟಿದ್ದು. ಸೊ ನಾನು ನೋಡಿ ಪೂಜೆಯಲ್ಲಿ ಉಟ್ಟಿದ್ದೆ ಸೀರೆ, ಅದೇ ಸೀರೆಯಲ್ಲೇ ನಾನು ಹೋಗ್ತಾ ಇರೋದು. <laughs> ಯಾಕೆಂದರೆ ಹಾಗೆ ಮೈಸೂರು ತಲುಪೋವರೆಗೂ ಹಾಗೆ ಇದ್ನಲ್ಲ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೂ ತೊಗೊಂಡು, ಲಕ್ಷ್ಮೀ ದೇವಸ್ಥಾನ ಇದೆ ಒಳಗಡೆ, ಲಕ್ಷ್ಮಿಗೆ ಹೂ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂಥೇಳಿ. ಹಾಗೆ ನಾವು ಇತ್ತೀಚೆಗೆ ಎಲ್ಲ ಕಡೆ ತೆಂಗಿನಕಾಯಿ ಬಾಳೆಹಣ್ಣು ಎಲ್ಲ ತೊಗೊಂಡು ಹೋಗಲ್ಲ. ಕಾರಣ ಅದನ್ನು ಕೆಟ್ಟೋಗ್ಬಿಟ್ರೆ ಒಂಥರ ಬೇಜಾರಾಗುತ್ತೆ ಊರು ತಲುಪೋ ಅಷ್ಟರಲ್ಲಿ. ಹಾಗಾಗಿ ಕಾಣಿಕೆನ ಹಾಕ್ಬಿಟ್ಟು ಬರೋಣ ಅಂತ ಅಷ್ಟೇ. ನಾವು ದೊಡ್ಡ ದೊಡ್ಡ ಊರುಗಳಿಗೆ ದೇವಸ್ಥಾನಗಳಿಗೆ ಹೋದಾಗ ಆ ರೀತಿ ಒಂದು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಮನೆಯವರು ನಾನು ತುಂಬ ಅಪರೂಪಕ್ಕೆ ಒಂದು ಫೋಟೋ <laughs> ಯಾರೋ ತೆಕ್ಕೊಟ್ರು ಪಾಪ. ಇದು ಮಾರನೇ ದಿನದ ಕ್ಲಿಪ್ಪಿಂಗು. ಏನಂದರೆ ಸುಜಾತ, ಪ್ರದೀಪ್ ಸರು, ಜತಿಯಣ್ಣ, ಸುಧಾ, ನಾನು, ನಮ್ಮ ಮನೆಯವರು ಎಲ್ಲರೂ ಬಲ್ಮುರಿ ಎಡ್ಮುರಿಗೆ ಹೋಗೋಣ ಅಂತ ಹೋದ್ವಿ. ಅಲ್ಲಿ ಒಂದು ಮಠ ಇದೆ, ಆಶ್ರಮಕ್ಕೆ ಹೋಗೋಣ ಅಂತಲೂ ಟ್ರೈ ಮಾಡಿದ್ವಿ. ಬಟ್ ಏನೋ ಬ್ರಿಡ್ಜ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಸೊ ಈಗ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಉಟ್ಕೊಂಡಿರೋ ಸೀರೆ ಸಂಗೀತನ ಹತ್ರ ತೊಗೊಂಡ್ರಂಥ ಕಾಟನ್ ಸೀರೆ ತುಂಬ ಬ್ಯೂಟಿಫುಲ್ ಆಗಿತ್ತು. ಎಲ್ಲರಿಂದಲೂ ಅಪ್ರಿಸಿಯೇಷನ್ ಕೂಡ ಸಿಕ್ತು, ತುಂಬ ಚೆನ್ನಾಗಿತ್ತು ಸೀರೆ. ಇವತ್ತಿನ ವಿಡಿಯೋ ಕೂಡ ಕಂಪ್ಲೀಟ್ಲಿ ಸೀರೆಗಳದೇ ಆಗಿರುತ್ತೆ. ಯಾಕಂದರೆ ಒಂದೇ ಥರ ಸೀರೆಗಳನ್ನು ನಾವು ಪರ್ಚೇಸ್ ಮಾಡ್ತಾನೇ ಇರ್ತೀವಿ. ಬಟ್ ಕೆಲವರಿಗೆ ಕಾಟನ್ ಇಷ್ಟ ಆಗಲ್ಲ, ಕೆಲವ್ರಿಗೆ ಜಾರ್ಜೆಟ್ಟು, ಕ್ರೇಪು, ಬನಾರಸ್ಸು ಈ ಥರ ಇಷ್ಟ ಆಗುತ್ತೆ. ಆ ಥರ ಎಲ್ಲ ಕಲೆಕ್ಷನ್ಸು ನನ್ನ ಫ್ರೆಂಡ್ ಅಂಗಡಿಯಲ್ಲಿ, ಅಂದರೆ ಸುಜಾತರ ಬೊಟಿಕಲ್ಲಿ ಸಿಕ್ಕತ್ತೆ. ಅದೆಲ್ಲದನ್ನು ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಕಂಪ್ಲೀಟಾಗಿ ನೋಡಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇದು ಕಾವೇರಿ ನದಿ. ಕಾವೇರಿ ನದಿ ಇಲ್ಲಿ ಹೋಗ್ಬೋದಿತ್ತು, ನಾವೇನು ಹೋಗೋಕ್ಕೇನು ಇದಲ್ಲ, ಹೋಗ್ಬೋದಿತ್ತು. ಅವ್ರು ಏನು ಹೇಳಿದ್ರು, ಅಲ್ಲಿ ಇದ್ದಂಥ ಇಂಜಿನಿಯರ್ಸ್ ಇದ್ದರು, ಅವ್ರು ಹೇಳಿದ್ರು ಬೇಡ, ನೀರಿನ ಹರಿವು ಜಾಸ್ತಿ ಆಗಿಬಿಟ್ರೆ ನೀವು ಕೊಚ್ಕೊಂಡು ಹೋಗ್ಬಿಡ್ತೀರ ನೋಡಿ, ಬೇಡ ಅಂದರು. ಸರಿ ಅಂತ ನಾವು ರಿಸ್ಕ್ ತೊಗೊಳ್ಳಿಲ್ಲ. ಸೊ ಅಲ್ಲಿಂದ ನೇರವಾಗಿ ನಿಮಗೆ ಸುಜಾತನ ಅಂಗಡಿಯ ವಿಡಿಯೋ ತೋರಿಸ್ತೀನಿ. ಇದು ನಮ್ಮ ಪ್ರದೀಪ್ ಸರು, ಆಸ್ಟ್ರೋಲಾಜರು. ತುಂಬ ಜನರಿಗೆ ಒಂದು ಸ್ಟಾಪ್ ಸೊಲ್ಯೂಷನು ನಮ್ಮ ಸರು. ಎಷ್ಟು ಕಾಲ್ಸ್ ಗೊತ್ತಾ ನಮ್ಮ ಸಬ್ಸ್ಕ್ರೈಬರ್ಸ್ ಸರ್ಗೆ ಮಾಡ್ತಾ ಇರ್ತಾರೆ, ಸರ್ ಜಾತಕ ನೋಡಿ, ಸರ್ ನನ್ನ ಮಗಳದ್ದು ನೋಡಿ, ಮಗನ ನೋಡಿ. ಕೆಲವರು ಡೆಲಿವರಿ ಕೇಳ್ತಾ ಇರ್ತಾರಂತೆ ಟೈಮಿಂಗ್ಸು, ಈ ಥರ ಸರ್ ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ಹೋದಾಗೆಲ್ಲ, ಸರ್ ಈ ಥರ ಇದ್ದರು, ಈ ಥರ ಕೇಳ್ತಾ ಇದ್ರು ಅಂತ. ಹೆಸರು ಸರ್ ಯಾವುದೂ ಹೇಳಲ್ಲ, ಜಸ್ಟ್ ಒಂದೊಂದು ಎಕ್ಸಾಂಪಲ್ ಕೊಡ್ತಾ ಇರ್ತಾರೆ. ನನಗೆ ಆಶ್ಚರ್ಯ ಅನಿಸುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಸರ್ನ ಒಂದು ಏನೋ ಆಶೀರ್ವಾದ ಅಂದ್ಕೋತೀನಿ ನಾನು. ನಮ್ಮೆಲ್ಲ ಕೆಲಸಗಳಿಗೂ ಮುಂಚೆ ನಾವು ಅವ್ರನ್ನ ಒಂದು ಕೇಳಿಬಿಟ್ಟೆ ನಾವು ಶುರು ಮಾಡ್ತಿರ್ತೀವಿ. ಏನಾದರೂ ಕೆಲಸ ಮಾಡೋಕ್ಕೆ ಮುಂಚೆ, ಒಂದು ವೆಹಿಕಲ್ ತೊಗೊಳಕ್ಕೆ ಮುಂಚೆ, ಒಂದು ಒಳ್ಳೆ ಡೇಟು, ಟೈಮಿಂಗ್ಸ್ ಎಲ್ಲ ಸರ್ನ ಕೇಳ್ತಾ ಇರ್ತೀವಿ. ನಿಮ್ಮಲ್ಲಿ ಯಾರಿಗಾದರೂ ಜಾತಕದ ಅವಶ್ಯಕತೆ ಅಥವಾ ಆಸ್ಟ್ರಾಲಜಿ ಬಗ್ಗೆ ತಿಳ್ಕೊಬೇಕು ಅಂದರೆ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವಾಗಲೂ ಇರುತ್ತೆ, ಪ್ರದೀಪ್ ಸರ್ ಅಂತ ಹೇಳಿ. ಸೊ ಸುಜಾತ, ನನ್ನ ಫ್ರೆಂಡ್ ಸುಜಾತ ಅಂತ ಹೇಳ್ತೀನಿ, ಅವರ ಹಸ್ಬೆಂಡ್ ಸುಜಾತ ನನಗಿಂತ ಸ್ವಲ್ಪ ದೊಡ್ಡವರಾದ್ರೂ ನನಗೆ ಏನಂದರೆ ನನ್ನ ವಯಸ್ಸಿನವ್ರ ಥರನೇ ನನ್ನ ಜೊತೆ ಇರ್ತಾರೆ. ತುಂಬ ಕ್ಲೋಸೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಇದು ಸುಜಾತನ ಬೋಟಿಕ್. ಎಲ್ಲ ವೆರೈಟಿ, ಎಲ್ಲ ಕಲೆಕ್ಷನ್ ಸೀರೆಗಳು ನಿಮಗೆ ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ನನಗಂತೂ ಆ ಬಟ್ಟೆಗಳು, ವೆರೈಟಿ ಬಟ್ಟೆಗಳು ನೋಡ್ತಾ ನಿಂತ್ಕೊಂಡ್ರೆ ಹೊತ್ತು ಹೋಗಿದ್ದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿತ್ತು ಕಲೆಕ್ಷನ್ಸು. ನಿಮಗೂ ಒಂದು ರೌಂಡ್ ತೋರಿಸ್ಬೇಡ ಅಂಥೇಳಿ ಸುಜಾತ ಕೆಲವೊಂದನ್ನು ತೋರಿಸ್ತಾರೆ. ಆದರೆ ಒಂದೇ ಒಂದು ವಿಷಯಕ್ಕೆ ನಾನಿಲ್ಲಿ ಕ್ಷಮೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಗಮನಿಸಲಿಲ್ಲ, ಪ್ಲಾಸ್ಟಿಕ್ ಕವರಲ್ಲಿ ಸೀರೆಗಳಿತ್ತು. ಆ ಕವರ್ ತೆಗೆದು ತೆಗೆದು ಪಾಪ ತೋರಿಸ್ತಾ ಇದ್ರು. ಆ ಕವರಿನ ಸೌಂಡೇ ಸಿಕ್ಕಾಬಟ್ಟೆ ಬಂದಿದೆ. ನಾನೇನಾದರೂ ವಾಯ್ಸ್ ಓವರ್ ಮಾಡೋಣ ಅಂದರೆ ಆ ಸೀರೆ ಹೆಸರುಗಳು, ಅದರ ಬೆಲೆ ನನಗೆ ಚೆನ್ನಾಗಿ ಗೊತ್ತಿಲ್ಲ, ಸುಜಾತಂಗೆ ಚೆನ್ನಾಗಿ ಗೊತ್ತಿರೋದು. ಅವ್ರ ಬಾಯಲ್ಲಿ ಕೇಳಿದಾಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಅದಕ್ಕೆ ಹೆಚ್ಚಾಗಿ ನಾನು ವಾಯ್ಸ್ ಓವರ್ ಮಾಡಿಲ್ಲ, ಕ್ಷಮೆ ಇರಲಿ. ಅದ್ರ ಕಡೆ ನನಗೆ ನೆಕ್ಸ್ಟ್ ಟೈಮ್ ಗಮನ ಇಟ್ಕೊಂಡಿರ್ತೀನಿ, ಕವರ್ ಸೌಂಡ್ ಬರದೇ ಇರಲಿ ಅಂತ, ಕ್ಷಮಿಸಿ ಅಂತ ಅಷ್ಟೇ ಕೇಳ್ಬೋದು. ಎಲ್ಲ ವೆರೈಟಿ ಸೀರೆ ನಿಮಗೆ ಮುಂದಕ್ಕೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಯಾವ್ದ್ಯಾವ್ದು ಏನೇನು ಸೀರೆಗಳಂತ. ನಾನು ಒಂದೆರಡು ಎತ್ಕೊಂಬಂದಿದ್ದೀನಿ, ತೋರಿಸ್ತೀನಿ ಕೂಡ. ಏನಂದರೆ ಹೆಣ್ಮಕ್ಳಿಗೆ ಏನು ಬೇಕು ಎಲ್ಲ ಸಿಗುತ್ತೆ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ನಾವು ಮೈಸೂರಿಗೆ ಹೊರಟಿರೋದು ನಿಮಗೆ ಗೊತ್ತೇ ಇದೆ. ಟೆಂಪಲ್ಗೆಲ್ಲ ಹೋಗಿದ್ದು ಒಂಚೂರು ತುಣುಕುಗಳನ್ನು ತೋರಿಸಿದೀನಿ, because ನಾವು ದೇವಸ್ಥಾನದ ಒಳಗಡೆ ಎಲ್ಲ ಕ್ಯಾಮ್ರಾ ತಗೊಂಡು ಹೋಗೋಕ್ಕಾಗಲ್ಲ. ಇನ್ನು ಮೈಸೂರಿಗೆ ಬಂದಿದ್ದೀವಿ ಅಂದರೆ ಆಬ್ವಿಯಸ್ಲಿ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಗೊತ್ತು ನಾವು ಸುಜಾತ ಅವ್ರ ಮನೆಯಲ್ಲೇ ಇರ್ತೀವಿ ಅಂತ. ಈಗ ಅವ್ರ ಮನೆಗೆ ಹೋದ್ಮೇಲೆ ನನ್ನ ಫ್ರೆಂಡ್ ಅಂಗಡಿ ತೋರಿಸದೇ ಇರೋಕ್ಕಾಗಲ್ಲ. ಸೊ ಸುಜಾತ ಅವ್ರ ಅಂಗಡಿಲಿ ಹೊಸ ಸ್ಟಾಕ್ ಏನು ಬಂದಿದೆ ಅಂತ ಸ್ವಲ್ಪ ನೋಡ್ಬಿಡೋಣ. ಲೋಕಲೈಟ್ಸ್ ಅಂತೂ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆನ್ಲೈನ್ ಬೇಕಿದ್ರು ಕೂಡ ನೀವು ಆರ್ಡರ್ ಪ್ಲೇಸ್ ಮಾಡಿ, ಅಥವಾ ಲೋಕಲಲ್ಲಿದ್ದರೆ ಇಲ್ಲಿ ನಮ್ಮ ಚಳ್ಳಕೆರೆಯ ಗಾಣದ ಎಣ್ಣೆ ಕೂಡ ಇಲ್ಲಿ ಸಿಗುತ್ತೆ. Because Mysuru ಜನಕ್ಕೂ ಕೂಡ ಆ ಎಣ್ಣೆ ಈಸಿಯಾಗಿ ಅವೈಲಬಲ್ ಆಗಲಿ ಅಂದ್ಕೊಂಡು ಸುಜಾತ ಅದನ್ನು ಕೂಡ ಒಂದು ಸರ್ವಿಸ್ ರೂಪದಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿಂದ ಎಣ್ಣೆ ತರಿಸಿ ಇಲ್ಲಿ ಇಟ್ಕೊಂಡು ಇಲ್ಲಿಂದ ಜನರಿಗೆ ತಲುಪಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳಿಗೆ ಏನೇನು ಬೇಕೋ, because ನಾವು ಸ್ಟಾಲಿಗೆ ಬಂದಾಗ ಆ ಪುಡಿ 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 ಐಟಮ್ಸ್ ಎಲ್ಲ ಹೊತ್ಕೊಂಬರಕ್ಕಾಗಲ್ಲ. ಸುಜಾತಂಗೆ ಲೆಗಿನ್ಸ್ ಆಗಲಿ, ಪೆಟಿಕೋಟ್ಸ್ ಆಗಲಿ, ಎಲ್ಲದೂ ಅವಶ್ಯಕತೆ ನಮಗೆ ಹೆಣ್ಮಕ್ಳಿಗೆ. ಆದ್ರೆ ಅದನ್ನೆಲ್ಲ ಸ್ಟಾಲಿಗೆ ತಂದು ಇಟ್ಕೊಳಕ್ ಆಗಲ್ಲ, ಬರೀ ಸೀರೆ ತಂದಿರ್ತಾರೆ. ಅವ್ರ ಹತ್ರ ಎಲ್ಲ ವೆರೈಟೀಸ್ ಕುರ್ತಾಸ್ ಆಗಲಿ, ಸೀರೆಗಳಾಗಲಿ, ಪೆಟಿಕೋಟ್ ಆಗಲಿ, ನಿಮ್ಮ ಹೆಣ್ಮಕ್ಳಿಗೆ ಏನು ಬೇಕು ಎಲ್ಲ ವೆರೈಟಿ ಪ್ಯಾಂಟ್ಸು, ನೈಟ್ ಡ್ರೆಸ್ಸು, ನೈಟಿಯಿಂದ ಹಿಡಿದು ಸಿಕ್ಕತ್ತೆ. ಸೊ ಆಫ್ಲೈನ್ ಬರೋರಿಗೆ ವೆರಿ ಫೀಸಿಬಲ್, ತುಂಬ ಈಸಿಯಾಗಿ ನೀವು ಬಂದು ತೊಗೊಂಡು ಹೋಗ್ಬೋದು. ಆನ್ಲೈನ್ ಬೇಕಿದ್ರೆ ಒಂದು ನೀವು ವಾಟ್ಸಪ್ ಮಾಡಿ ಇಲ್ಲ ಕಾಲ್ ಮಾಡಿ ನೀವು ಏನು ಬೇಕು ಅಂತ ಕೇಳಿದ್ರೆ ಅವ್ರು ನಿಮಗೆ ತೋರಿಸ್ತಾರೆ, ಅಥವಾ ಸ್ಟೇಟಸ್ ಚೆಕ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಬನ್ನಿ, ಹೊಸದಾಗಿ ಏನೆಲ್ಲ ಇದೆ ಅಂತ ನೋಡೋಣ. ಹಲೋ ಸುಜಾತ.
ಹಾಂ, ನಮಸ್ಕಾರ.
ನಮಸ್ಕಾರ. ಇದು ನಮ್ಮ ವ್ಯೂವರ್ಸಿಗೆ ನಮಸ್ಕಾರ, because ನಾವೆಲ್ಲ ಆಲ್ರೆಡಿ 24 ಅವರ್ಸ್ ಇಂದ ಜೊತೆಯಲ್ಲೇ ಇದ್ದೀವಿ. ಸೊ ಶಾಪ್ ತೋರ್ಸೋಣ ಅಂತ ಕರ್ಕೊಂಡ್ಬಂದಿದ್ದು. ಹೇಗಿದೆ ಸರ್ ಬಿಸ್ನೆಸ್ ಎಲ್ಲ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಜನರ ಸಪೋರ್ಟ್ ಎಲ್ಲ ಚೆನ್ನಾಗಿದೆ?
ಹಾಂ, ಸಪೋರ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ನೀವು ಬಂದು ಇದು ಮಾಡಿದ್ಮೇಲೆ, ನಮಗೆ ಪ್ರಮೋಷನ್ ಮಾಡಿದ್ಮೇಲೆ ತುಂಬಾ ನಮಗೇನು ಪ್ರಾಬ್ಲಮೇ ಇಲ್ಲ.
ಅದು ಪ್ರಮೋಷನ್ ಅನ್ನೋದಕ್ಕಿಂತ ನಮ್ಮ ಡ್ಯೂಟಿ, ನಮ್ಮ ಡ್ಯೂಟಿ ಎಂತ ಎಲ್ಲರಿಗೂ ಮಾಡ್ತೀವಿ, ಇನ್ನು ಫ್ರೆಂಡ್ಸ್ಗಳಿಗೆ ಮಾಡ್ಲಿದ್ದಕ್ಕೇನು.
ನಿಮ್ದು ಅದೇ ಅದೇ.
ನಾವು ಮೊದಲನೇ ಭೇಟಿ ಆಗಿದ್ದೆ ಯಾವುದೋ ಉದ್ದೇಶಗಳಿಲ್ಲದೆ, ಸ್ವಾರ್ಥ ಇಲ್ಲದೇ ಒಂದು ಫ್ರೆಂಡ್ಶಿಪ್ ಬೆಳೆದಿದ್ದು. ಆ ನಂತರ ನಾನೇ ಹೇಳಿದ ಸುಜಾತಂಗೆ, ಅಂಗಡಿ ಇಷ್ಟೊಂದೆಲ್ಲ ಕಲೆಕ್ಷನ್ಸ್ ಇದೆ, ತೋರಿಸ್ಬರೋಣ ಒಂದ್ಸಲ ಅಂತ ಹೇಳಿ.
ಹೌದು,
ಇವತ್ತು ಯಾವುದೆಲ್ಲ ಕಲೆಕ್ಷನ್ ಹೊಸದಾಗಿದೆ ತೋರಿಸಿ. ಹಾಗೆ ತುಂಬ ಮೂವಿಂಗ್ ನಿಮ್ಮಲ್ಲಿ ಯಾವುದು ಮಹೇಶ್ವರಿ, ಅದನ್ನು ಕೂಡ ಸ್ವಲ್ಪ ತೋರಿಸಿ.
ಮಹೇಶ್ವರಿ.
ಕಾಂಟ್ಯಾಕ್ಟ್ ನಂಬರು ಮತ್ತು ಈ ಬೊಟಿಕ್ ಲೊಕೇಶನ್ ಎರಡನ್ನೂ ನಾನು ಕಮೆಂಟಲ್ಲಿ ಶೇರ್ ಮಾಡಿ ಪಿನ್ ಮಾಡಿರ್ತೀನಿ. ದಯವಿಟ್ಟು ಯಾರಿಗಾದರೂ ಲೋಕಲಲ್ಲಿರೋರು ನಾವು ಹೋಗಬೇಕು ಅಂಗಡಿಗೆ ಅನ್ನೋರಾದರೆ ಹೋಗ್ಬೋದು. ಸುಜಾತಂತ ತುಂಬ ಆಪ್ಷನ್ಸ್ ಇದೆ, ತುಂಬ ಕಲೆಕ್ಷನ್ಸ್, ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಈ ವಿಡಿಯೋ ಕಂಪ್ಲೀಟ್ ನೋಡಿದ್ರೆ ನಿಮಗೂ ಗೊತ್ತಾಗತ್ತೆ.
ಇದು Chanderi.
Pure cotton Chanderi, okay.
Chanderi. ಇದು ನೋಡಿ ಮಹೇಶ್ವರಿ.
ಇದೆಲ್ಲ ಏನು ಕಾಸ್ಟ್ ಇರುತ್ತೆ ಸುಜಾತ ಇದು?
2000, 2000.
Pure cotton. ಆಮೇಲೆ ಇದು ಹ್ಯಾಂಡ್ ಬ್ಲಾಕ್ ಪ್ರಿಂಟು ನೀವು ನೋಡ್ಬೋದು.
ಎಲ್ಲ ಬಗ್ರು ಹ್ಯಾಂಡ್ ಬ್ಲಾಕ್ ಪ್ರಿಂಟ್ಸ್ ಎಲ್ಲಾನು ಇದೆಲ್ಲ. ಇದು ಎಲ್ಲ ಹ್ಯಾಂಡ್ ಬ್ಲಾಕ್ ಪ್ರಿಂಟ್ಸು. ಇದು ಮಹೇಶ್ವರಿ ಕಾಟನು.
ಮಹೇಶ್ವರಿ ಕಾಟನ್.
ಇದು ಚಂದೇರಿ, ಇದು ಮಹೇಶ್ವರಿ ಕಾಟನ್.
ಓ ಓಕೆ
ಸಿಲ್ಕ್ ಅದು ಯಾವಾಗಲೂ ಅಲ್ಲೆಲ್ಲ ಏನು ಹೇಳ್ತಾರೆ ಅಂದರೆ, ಬಗ್ರೂನಲ್ಲಿ ಮಹೇಶ್ವರಿ ಸಿಲ್ಕ್ ಅಂತಾನೆ ಹೇಳ್ತಾರಪ್ಪ.
ಓಕೆ ಕಾಟನ್.
ಇದು ಆ್ಯಕ್ಚುಲಿ ಕಾಟನ್ನು. ಇದು ಚಂದೇರಿ ಕಾಟನು, ಚಂದೇರಿ ಸಿಲ್ಕ್ ಅಂತ ಅಲ್ಲಿ ಹೇಳ್ತಾರೆ. ಅದೇನಕ್ಕೆ ಅವ್ರು ಹಂಗೆ ಹೇಳ್ತಾರೆ ಗೊತ್ತಿಲ್ಲ ನನಗೆ. ಕಾಟನ್ ಆ್ಯಕ್ಚುಲಿ ಇದು Pure.
ಓಕೆ.
ಮತ್ತು ಮಾಮೂಲಿ ಲೆನಿನ್ ಸ್ಯಾರೀಸ್ ನಮ್ಮದು.
ಹಾಂ ಹೌದು.
ಲೆನಿನು.
ಹೌದು.
ಮತ್ತು ಇದು ಮಹೇಶ್ವರಿನಲ್ಲಿ ಇದು.
ಇದು ತುಂಬಾ ಫೇಮಸ್ ನಮ್ಮ GAYU'S GLITZ ಫ್ಯಾಮಿಲಿಯಲ್ಲಿ. ಅದೆಷ್ಟು ಜನ ತಗೊಂಡಿದಾರೋ ಗೊತ್ತಿಲ್ಲ.
ಹೌದು, ಮಹೇಶ್ವರಿ.
ಸುಜಾತನ ಹತ್ರ ಒಂದು ಮೆರೂನ್ ಗ್ರೀನ್ ಇದೆ, ನಾನು ಸೇಮ್ ಬೇಕು ಅಂತ ತಗೊಂಡಿದ್ದೆ.
ಹೌದು, ಅದು ತುಂಬ ಜನ ತಗೊಂಡ್ರು ನಿಮ್ಮ.
ಹೌದು. ಆಮೇಲೆ ನೆರಿಗೆ ಹೇಗೆ ಹಾಕ್ತೀವೋ ಕೂತ್ಕೊಳ್ಳುತ್ತೆ.
ಹೌದು ಹೌದು, ನೋಡಿ.
ಆಮೇಲೆ ಫಂಕ್ಷನ್ಗಳಿಗೆ ಉಡ್ಲಿಕ್ಕಂತೂ ಬಹಳ ಕಂಫರ್ಟೇಬಲ್, ಬ್ಯೂಟಿಫುಲ್ ಕಲರ್ಸ್ ಇದರಲ್ಲಂತೂ.
ಹೌದು, ಇದು. ಮತ್ತೆ ಹೊಸದಾಗಿ ಕ್ರೇಪಲ್ಲೆಲ್ಲ ತುಂಬ ವೆರೈಟಿ ಇದೆ. ಇದೆಲ್ಲ ಎಲ್ರಿಗೂ ಗೊತ್ತೇ ಇರುತ್ತೆ, ಗೊತ್ತೇ ಇರುತ್ತೆ.
Crepe silk. Okay ಓಕೆ.
ಮತ್ತೆ ಇದೆಲ್ಲ ಕಾಟನ್ಸು. ಇದೆಲ್ಲ ನೋಡಿ, ಕಾಟನ್ಸ್ ಎಲ್ಲ ಅಲ್ಲೆಲ್ಲ ಡಿಸ್ಪ್ಲೇ ಮಾಡಿದ್ದೀವಿ ನೋಡ್ರಿ ಅಲ್ಲಿ ಕಲರ್ಸ್.
ಎಲ್ಲ ವೆರೈಟೀಸ್ ಇದೆ ಅಲ್ಲ.
ಕಲರ್ಸ್. ಮತ್ತೆ ಇದು ಅಷ್ಟೇ ಕಾಟನ್ನು.
ಈಗ ನಮ್ಮಲ್ಲಿ ಎಲ್ಲಾ ರೀತಿ ಕಾಟನ್ ಅಂತೂ ಸೇಲ್ ಆಗುತ್ತೆ.
ಸಿಗುತ್ತೆ.
ನಿಮ್ಮಲ್ಲಿ ಸಿಂಥೆಟಿಕ್ ಯಾವ್ದಾದ್ರು ಇದ್ರೆ ತೋರಿಸಿ.
ಸಿಂಥೆಟಿಕ್ ನೋಡಿ, ಅಲ್ಲಿ ಹಾಕಿದ್ದೀವಿ ನೋಡಿ, ಅಷ್ಟು ಸಿಂಥೆಟಿಕ್.
ಇದೆಲ್ಲ ಸಿಂಥೆಟಿಕ್ಕಾ?
ಅದು ಸಿಂಥೆಟಿಕ್.
ಅದೇ ಇದು
ಸಿಂಥೆಟಿಕಲ್ಲಿ ಆ ಥರ ಸಿಗುತ್ತೆ.
ಇಲ್ಲಿ ನೀವು ನೋಡ್ತಾ ಇರೋದಷ್ಟು ಸಿಂಥೆಟಿಕ್ ಸಾರೀಸ್, ಅಂದ್ರೆ ಕ್ರೇಪು, ಕ್ರಶ್ ಮಟೀರಿಯಲ್ಲು ತುಂಬಾ ಚೆನ್ನಾಗಿದೆ. ಇದಂತೂ ಬಹಳ ಚೆನ್ನಾಗಿದೆ ಕ್ವಾಲಿಟಿ ಅಲ್ವಾ?
ಹೌದು, ಕ್ರಶ್.
ಇದೆಲ್ಲ ಡಿಸೈನ್ಸ್ ಕಲರ್ಸ್ ಎಲ್ಲ ಸಿಗುತ್ತಲ್ಲ.
ಕ್ರಶ್ ಇದು ಟಿಶ್ಯೂ ಅದು.
ಹಾಗೆ ಕ್ರೇಪು, ಬನಾರಸಿ ಪ್ರಿಂಟು,
ಹಾಂ, ಅದು ಬನಾರಸ್ಸು. ಅದು 700 ರುಪೀಸ್ ನೋಡ್ರಿ.
ಸಿಲ್ಕ್. ಹೌದಾ?
1050 ಅಲ್ಲ ಶೋಭಾ? 1050ನ 700 ಇಲ್ಲೇ ನೋಡ್ಬಿಟ್ಟು.
ಇದಂತೂ ಭಾಳ ಚೆನ್ನಾಗಿದೆ, ಗ್ಲಾಸ್ ವರ್ಕ್ ತುಂಬ ಚೆನ್ನಾಗಿದೆ.
1050. ಕಲರ್ ಕಲರ್ ಇದೆ.
ಇದೆಲ್ಲ ಕ್ರೇಪ್ ಮೆಟೀರಿಯಲ್ದು, because ನಮ್ಮಲ್ಲಿ ಕಾಟನ್ ತುಂಬ ಜನ ಆಲ್ರೆಡಿ ಸಪ್ಲೈ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಿಮಗೆ ಎಲ್ಲ ವೆರೈಟಿ ಸಿಗುತ್ತೆ, ಇದೇ ಅದೇ ಅಂತಲ್ಲ, ಎಲ್ಲ ವೆರೈಟಿ ಡ್ರೆಸ್ ಮೆಟೀರಿಯಲ್ಸು, ಡ್ರೆಸ್ಸು, ಸೀರೆಗಳು ಸಿಗುತ್ತೆ.
ಇದೆಲ್ಲ ಕಾಟನ್ಸು ಕಲರ್ಸ್ ಇದೆ. ಇದೆಲ್ಲ 1050 ಕಲರ್ ಇದು. ಇದೆಲ್ಲ 700 ರುಪೀಸ್ ಎಲ್ಲ. ಇದು 700 ಇದೆಲ್ಲ. ಇದರಲ್ಲಿ ಇನ್ನೂ ಕಲರ್ಸ್ ಇದೆ ಎಲ್ಲ ನೋಡಿ, ಅದ್ರಲ್ಲಿ ಕಲರ್ಸು.
ಓ, ಇದರಲ್ಲಿ ಓಕೆ.
ಹಾಂ, ಅದರಲ್ಲಿ
ಬಟ್ಟೆ ಭಾಳ ಚೆನ್ನಾಗಿದೆ
ಚೆನ್ನಾಗಿದೆ. ಎಲ್ಲ ಬ್ಯಾಂಗ್ಳೂರು ನೋಡಿ, ಒಂಥರ ಕ್ಲಾಸೇ ಒಂಥರ ಸಿಲ್ಕ್.
ಹೌದು, ಸಿಲ್ಕ್ ಟೈಪ್ ಇದೆ.
ಇನ್ನೆಲ್ಲ ಡ್ರೆಸ್ಸಸ್ಸು ಮಾಮೂಲಿ ಸಿಂಥೆಟಿಕ್ ಸ್ಯಾರೀಸ್ ಇದೆಲ್ಲ.
ಹಾಂ ಹಾಂ, ಇದು ನಿಮ್ಮಲ್ಲಿ ಇದು ಸಿಗುತ್ತಲ್ಲ ಬಾಂಧನಿ, ಸ್ವಲ್ಪ ತೋರಿಸಿ, ಒಂದು ಸೀರೆ ತೋರಿಸಿ.
ಇದೆಲ್ಲ ಹಾಂ, ಬಾಂದಿನಿ ಒಂದೆರಡು ಸೀರೆ ಇದೆ. ಬಾಂದಿನಿ ಈಗ ಆರ್ಡ್ರ್ ಮಾಡಬೇಕು ಅಲ್ಲ, ಈಗ ಸದ್ಯಕ್ಕೆ 3 ಕಲರ್ ಇದೆ.
ಹೌದಾ? ಓಕೆ. ಇದಂತೂ ಎಷ್ಟು ನಾನು ತರಿಸ್ಕೊಟ್ಟೆ ಸುಜಾತನ ಹತ್ರ, ಮತ್ತು ಸಿಕ್ಕಾಪಟ್ಟೆ ಆರ್ಡ್ರು.
ಹೇಳ್ತಾ ಅಯ್ಯೋ ಸಿಕ್ಕಾಪಟ್ಟೆ ಹೋಯ್ತು ಬಿಡ್ರಿ ಇದಂತೂ. ಇದು 1550 ಇದೆಲ್ಲ.
ಸಾಕು ಬಿಡಿ.
ಸಾಕೈತೆ.
ಇದು ತೋರಿಸಿ. ಈ ಬಾಂಧನಿಯಲ್ಲಿ ನೋಡ್ಬೋದು, ಎಲ್ಲ ಕಲರ್ಸ್ ಇದೆ ನಿಮ್ಗೆ ಇಲ್ಲಿ.
ಮತ್ತು ಇದೆಲ್ಲ ಮಲ್ಮಲ್ ಕಾಟನ್.
ಓಕೆ. ಇದೇನು ಕಾಸ್ಟ್ ಆಗುತ್ತೆ ಸುಜಾತ?
ಇದು 750 800 ಆಗುತ್ತೆ.
ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ
ಇದು ತುಂಬ ಹೋಗುತ್ತೆ ಇದೆಲ್ಲ 800.
ಅಲ್ವಾ?
ಕಲರ್ ತುಂಬ ಇದೆ ಇದು.
ವಾವ್, 750 ಎಷ್ಟು ಚೆನ್ನಾಗಿದೆ.
ಮಲ್ ಕಾಟನ್, ಮಲ್ಮಲ್ ಕಾಟನ್.
750 ಮಲ್ ಕಾಟನ್. ಏ ಸೂಪರ್
ನಮಗೆಲ್ಲ ಎಷ್ಟು ಇಷ್ಟೇ ಬೀಳೋದು.
ಅಲ್ವಾ?
ಇದೊಂದು ಇಟ್ಟಿನ ಪುಟ್ಟ ತೆಗೆದು ಮಡ್ಚಿ.
ನೋಡಿ ಈ ಥರ ಎಲ್ಲ ಇದೆಲ್ಲ ಮಲ್ ಕಾಟನ್ಸು.
ಓ.
ತುಂಬ ವೆರೈಟೀಸ್ ಇದೆ.
ಅದಿಷ್ಟು ಮಲ್ಕಾಟನಾ?
ಇಷ್ಟು ಮಲ್ ಕಾಟನ್.
ಸರಿ ಸರಿ.
ಇದು ಲೆನಿನು, ಇದು ಚಂದೇರಿಗಳು, ಇದು ಮಹೇಶ್ವರಿ, ಇದು ಕ್ರೇಪು, ಇದು ಎಲ್ಲ ಫ್ಯಾನ್ಸಿ ಸಿಲ್ಕು <laughs> ಇಷ್ಟಿದೆ.
ಹ್ಞೂ ಹ್ಞೂ ರಾ ಸಿಲ್ಕು. ಹ್ಞೂ
ಇದೆಲ್ಲ ಕಾಟನ್ಸು.
ಹ್ಞೂ
ಇದು ನೋಡಿ ಅಪ್ಲಿಕ್ ವರ್ಕು. ಇದು ಅಪ್ಲಿಕ್ ವರ್ಕು. ಇದು 5000 ಆಗುತ್ತೆ ನೋಡಿ, applique work full
ma'am ನಮಸ್ತೆ ಮ್ಯಾಮ್. ಮ್ಯಾಮ್ ಬೊಗಾರಿಯಲ್ಲಿದ್ದೀವಿ, ಇಲ್ಲಿಂದ ಇನ್ನು ಅರ್ಧ ಗಂಟೆಗೆ ಬಿಡ್ತೀವಿ.
applique work.
ಒಂದು ಜಸ್ಟ್ ಟೀ ಕಾಫಿ ಅಷ್ಟೇ, ಮತ್ತೆ ಇನ್ನು ಮುಗಿದ ತಕ್ಷಣ ಹೊರಟ್ಬಿಡ್ತೀವಿ ನಾವು, ಬೇರೆ ಕಡೆ ಹೋಗೋದಿದೆ.
ಮತ್ತು ಇಲ್ಲಿ ಈ ಥರನೂ ಇದೆ. ಇದಿಷ್ಟು 2000 ಇದೆಲ್ಲ.
ಸರಿ ಸರಿ, ಓಕೆ ಓಕೆ.
ಶೋಭಾ,
ಕಾಫಿ ಆರ್ ಟೀ ಜೊತೆಗೆ ಓಕೆ. ಹಾಂ, ಓಕೆ ಓಕೆ.
ಇದೆಲ್ಲ 2000 ರುಪೀಸ್. ಪೈಥಾನ್ ಇದೆಯಮ್ಮ?
ಹಾಂ ಹಾಂ,
ಇದ್ರಲ್ಲಿ ತುಂಬ ಕಲರ್ಸ್ ಇದೆ. ಇದೆಲ್ಲ ಇದು ಸಿಂಥೆಟಿಕ್ ಏನು
ಹೌದಾ? ಓಕೆ.
ಈ ಥರ Satin silk, satin silk.
ಓ, ಸ್ಯಾಟಿನ್ ಸಿಲ್ಕು. ಹ್ಞೂ ಹ್ಞೂ.
Python ಇಲ್ಲಿದೆ.
ಇಲ್ಲಿದೆ ಮೇಲೆ, ಇಲ್ಲಿ ಸುಜಾತ.
ಎಲ್ಲಿ ಇಲ್ಲಿದೆ ಕಣೆ ಪೈಥಾನಿ.
ಅಲ್ಲಿದೆ, ಅಲ್ಲಿದೆ.
ಇಲ್ಲಿ ನೋಡ್ರಿ, ಇದು ಪೈಥಾನಿ. ಇದರಲ್ಲಿದೆ 5, 10,000, 12,000,
ಮದುವೆಗೆಲ್ಲ ತೊಗೊಂಡೋಗ್ತಾರಲ್ವಾ?
ಕಾಣುತ್ತೆ ನಿಮ್ಗೆ.
10,000 ತನಕ. ಇದೆಲ್ಲ ಕಡಿಮೆ ಇದೆ.
ಡಾರ್ಕ್ ಲೈಟ್ ಆಗ್ತದೆ.
ಬರೀ 1750ಗೆ ನೋಡ್ಬೋದು ಸೀರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ.
ಇದು ಬನಾರಸ್.
ಬನಾರಸ್. ಹ್ಞೂ.
ಇದು 1950. ಇದೆಲ್ಲ 1950.
ವಾವ್, ಭಾಳ ಚೆನ್ನಾಗಿದೆ.
ಇದೆಲ್ಲ ಪೈಥಾನಿ.
ಪೈತಾನಿ. ಹ್ಞೂ. ಸುಧಾ.
ಇದೆಲ್ಲ ಪೈಥಾನಿ.
ಹ್ಞೂ
ಮಹಾರಾಷ್ಟ್ರ saree.
ಹ್ಞೂ. ಪೈತಾನಿ Paithani Paithani saris.
ಇದೆಲ್ಲ ಸಿಂಥೆಟಿಕ್ ಮೇಲೆ ಇರೋದು ಇದೆಲ್ಲ.
ಓ, ನೈಸ್.
ಇದೊಂಚೂರು ಬನಾರಸ್.
ಹುಷಾರು ಹುಷಾರು ಹುಷಾರು.
ಇದು ನೋಡಿ ಬನಾರಸ್.
ಏ ವಾವ್. ಹ್ಞೂ ಹ್ಞೂ
ಇದು ಬನಾರಸ್. ಇದೆಲ್ಲ ಬನಾರಸ್.
ಹ್ಞೂ. ಸುಧಾ, ಬನಾರಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಕಲರ್ ನೋಡ್ತೀರಾ?
ಭಾಳ ಚೆನ್ನಾಗಿದೆ.
ಬನಾರಸ್ ಸ್ಯಾರೀಸ್ ನೋಡಿ ಇದು.
ನೀವು ತುಟ್ಟಿದ್ರಲ್ಲ ಅದೇ ಥರ.
ಹಾಂ ಹಾಂ
ಇದು 3,500 ಇದೆಲ್ಲ.
ಹಾಂ,
1750ಯಿಂದನೂ ಸಿಗುತ್ತಿದೆ.
ಸಿಗುತ್ತಲ್ಲ? ಹ್ಞೂ
ಹಾಂ, ಅದೆಲ್ಲ ಸೇಲ್ ಆಗೋಯ್ತು.
ಹ್ಞೂ. ಅದು ಆವಾಗಲೇ ತೋರಿಸ್ಕೊಂಡೆ, ಚೆನ್ನಾಗಿದೆ.
ಆಯ್ತು, ಅಷ್ಟೇ.
ಇಟ್ಬಿಡ್ತೀನಿ ಎಲ್ಲ.
ಹಾಗೆ ಇದು ಪ್ರದೀಪ್ ಸರ್ ಆಫೀಸ್. ಮೀನ್ಸ್ ಕಾಲ್ ಮಾಡಿ, ಕಾಲಲ್ಲೇ ಅಂದರೆ ಫೋನಲ್ಲೇ ಕೇಳಿಕೊಂಡು ತುಂಬ ಜನ ಜಾತಕ, ಸೊಲ್ಯೂಷನ್ನು, ಪ್ರಾಬ್ಲಮ್ಸು ಅಳ್ತಾರೆ, ಎಲ್ಲದೂ ಫೋನಲ್ಲಾಗುತ್ತೆ. ಆದರೆ ಕೆಲವೊಬ್ಬರು ಡೈರೆಕ್ಟಾಗಿ ಹೋಗಿ ಅವ್ರನ್ನ ಭೇಟಿ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಅವ್ರಿಗೂ ಕೂಡ ಅವಕಾಶ ಇದೆ. ಸೊ ಪ್ರದೀಪ್ ಸರ್ ಆಫೀಸಲ್ಲಿ ಸಿಗ್ತಾರೆ ನಿಮಗೆ ಡೈಲಿ. ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಬರೋದು ಒಳ್ಳೆಯದು. ಸರ್ ನಂಬರ್ ಹೇಗಿದ್ರು ಡಿಸ್ಕ್ರಿಪ್ಷನ್ ಇದೆ, ಕಾಲ್ ಮಾಡಿ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಅಲ್ಲಿಗೆ ಬನ್ನಿ. ಇದು ಪ್ರದೀಪ್ ಸರ್ ಆಫೀಸ್. ಅಲ್ಲಿ ಹೋದರೆ ಸುಜಾತ ಕೂಡ ಸಿಗ್ತಾರೆ. ಬಟ್ ನಿಮಗೆ ಯಾರನ್ನ ಭೇಟಿ ಮಾಡಬೇಕು, ಅವ್ರ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳಿಗೆ ಎಲ್ಲದರ ಅವಶ್ಯಕತೆ ಇದೆ. ಸೊ ಪ್ರತಿಯೊಂದು ಏನೆಲ್ಲ ಬೇಕೋ ಹೆಣ್ಮಕ್ಳಿಗೆ ಅದೆಲ್ಲದೂ ಸುಜಾತನ ಅಂಗಡಿಯಲ್ಲಿ ಸಿಗುತ್ತೆ. ಹಾಗಾಗಿ ಯಾವಾಗಲೂ ಸುಜಾತನ ಫ್ರೆಂಡ್ಸು ಅವರು ಇವರು ಅಂಗಡಿಗೆ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ ಲೋಕಲಲ್ಲಂತೂ. ಹಾಗೆ ಇದು GAYU'S GLITZ ಪ್ರಮೋಷನ್ ಮಾಡಿ ಶುರು ಮಾಡಿದಂಥ ಅಂಗಡಿ ಅಲ್ಲ, ಇದು 22 ವರ್ಷದ ಹಳೆಯ ಅಂಗಡಿ. ಸುಜಾತ ಬಿಸ್ನೆಸ್ ಶುರು ಮಾಡಿದ್ದು ಇದೇ ಜಾಗದಲ್ಲಿ. ಅವರು ಮೈಸೂರಲ್ಲೇ ಹುಟ್ಟಿ ಬೆಳೆದಿರುವಂಥವ್ರು, ಇಲ್ಲೇ ಓದಿ ಇಲ್ಲೇ ಮದುವೆಯಾಗಿ ಇದೇ ಊರಲ್ಲೇ ಇರೋದ್ರಿಂದ ತುಂಬ ಜನ ಅವ್ರಿಗೆ ಪರಿಚಯ ಇದ್ದಾರೆ, ತುಂಬ ಜನ ಅದೇ ಊರಲ್ಲೇ ಇದ್ದಾರೆ ಅವ್ರ ಫ್ರೆಂಡ್ಸು. ಸೊ ಹಾಗಾಗಿ ಅವರು ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿ ಒಂದೇನೋ ಏನಂತಾರೆ ಪಳಗ್ಬಿಟ್ಟಿದ್ದಾರೆ ಅವರು. ಹಾಗಾಗಿ ಇದು ನಾವು ಪ್ರಮೋಷನ್ ಮಾಡಬೇಕು, ಮಾಡಿದ ಮೇಲೆ ಅವ್ರಿಗೆ ಒಂದು ವೇದಿಕೆ ಸಿಕ್ತು, ಆ ಥರ ಎಲ್ಲ ಏನೂ ಇಲ್ಲ. ಸುಜಾತಂದು ತುಂಬ ಹಳೆಯ ಅಂಗಡಿ, ಆದರೆ ಅವರ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರೋದ್ರಿಂದ ನಾನು ನಮ್ಮ ಸಬ್ಸ್ಕ್ರೈಬರ್ಸ್ಗೂ ತೋರಿಸ್ತಾ ಇದ್ದೀನಿ. ಬರೀ ಸೀರೆಗಳಷ್ಟೇ ಅಲ್ಲ, ತುಂಬ ವೆರೈಟಿ ಕುರ್ತಾ ಸೆಟ್ಸು, ಕುರ್ತಾ ಟಾಪ್ಸು, ಹಾಗೆ ಏನು ಹೇಳ್ತಾರೆ ನೈಟ್ ವೇರ್ಸು ಎಲ್ಲದೂ ಸಿಕ್ಕತ್ತೆ ಅವ್ರ ಹತ್ರ. ಕೇಳಬೇಕಷ್ಟೆ ನೀವು. ಇನ್ನು ಸಾರಿ ಪಟಿಕೋಟ್ಸು ತುಂಬ ಜನಕ್ಕೆ ಅದನ್ನು ಕೂಡ ಅವಶ್ಯಕತೆ ಇರುತ್ತೆ. ಬಾಯಿ ಬಿಟ್ಟು ನಾವು ಕೇಳಿದಾಗ ನಮಗೇನು ಅವಶ್ಯಕತೆ ಅಂತ ನಿಮಗೆ ಅದನ್ನು ಅವರು ತಲುಪಿಸೋ ಒಂದು ಪ್ರಯತ್ನ ಮಾಡ್ತಾರೆ. ಯಾರಿಗೆಲ್ಲ ಹೋಗ್ಲಿಕ್ಕಾಗತ್ತೆ ಹೋಗಿ, ಯಾರಿಗೆಲ್ಲ ಹೋಗ್ಲಿಕ್ಕಾಗಲ್ಲ ಆನ್ಲೈನ್ ಮೂಲಕನೂ ಕೂಡ ನಿಮಗೆ ತರಿಸ್ಕೊಳ್ಳೋ ಒಂದು ಸೌಲಭ್ಯ ಇದೆ. ನಾನು ನಂಬರ್ ಕೊಟ್ಟಿರ್ತೀನಿ. ಹಾಗೆ ದಯವಿಟ್ಟು ವಾಟ್ಸಪ್ ಮಾಡೋಕ್ಕೆ ಪ್ರಯತ್ನ ಮಾಡಿ. ತುಂಬ ಜನ ಕಾಲ್ ಮಾಡಿದ್ರೆ ಮೇ ಬಿ ಕಾಲಲ್ಲಿ ಸಿಗ್ಲಾರ್ದು, ವಾಟ್ಸಪ್ ಮಾಡಿದ್ರೆ ನಿಮಗೆ ರೆಸ್ಪಾಂಡ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಕುರ್ತಾ ಸೆಟ್ಸು, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕುರ್ತಾಸು. ನಾನು ಒಂದು ಟಾಪ್ ತೊಗೊಂಡೆ, ಹಾಗೆ ಸೀರೆ ಒಂದೆರಡು ತೊಗೊಂಡೆ. ಯಾವಾಗಲೂ ಹಾಗೆ ಎಲ್ಲಿ ಹೋದರೂ ತೊಗೊಳ್ಳೋದು ಬರೋದು. ಈಗ ನಾವು ಅಲ್ಲಿ ಇಲ್ಲಿ travel ಮಾಡ್ತಾ ಇರ್ತೀನಲ್ವ, ಹಾಗೆ ಈಗ ಉಟ್ಕೊಂಡಿರೋ ಸೀರೆ ಬಗ್ಗೆ ನೀವು ತುಂಬ ಜನ ಕೇಳ್ತೀರ ನಂಗೆ ಗೊತ್ತು. ಅದು ನಮ್ಮ ಮೇಘ ಹಾಲೇಶ್ ಇದಾರಲ್ಲ, ಅವ್ರ ಹತ್ರ ತೊಗೊಂಡಂಥ ಕಲಂಕಾರಿ ಹ್ಯಾಂಡ್ ಪೇಂಟೆಡ್ ಸೀರೆ, ಅಂದರೆ ಹ್ಯಾಂಡ್ ಬ್ಲಾಕ್ ಪ್ರಿಂಟ್ ಸೀರೆ ಅದು. ಕಾಟನ್ ಸೀರೆ, pure ಕಾಟನ್ ಸೀರೆ. ನಿಮಗೆ ಅವಶ್ಯಕತೆ ಇದ್ದರೆ ಮೇಘ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ತರಿಸ್ಕೊಡ್ಬೋದು. ನನಗೆ ಇಷ್ಟ ಆಗಿದ್ದು ಒಂದು ಕಲರ್ ನಾನು ಎತ್ಕೊಂಡೆ, ವೈಟೇ ನಂಗೆ ತುಂಬ ಇಷ್ಟ ಇರೋದ್ರಿಂದ ವೈಟ್ ಕಲರ್ ನಾನು ತೊಗೊಂಡಿದ್ದೀನಿ ಇಲ್ಲಿ.
ಈ ಸೀರೆ ನೋಡಿ, ಬರೀ 350 ರೂಪಾಯಿ ಅಂತೆ. ಸುಜಾತ ಅದೇ ಹೇಳ್ತಾ ಇದ್ರು, ಎಷ್ಟು ಚೆನ್ನಾಗಿದೆ ಗಾಯತ್ರಿ ಕ್ವಾಲಿಟಿ, ತುಂಬ ಜನ ಅದನ್ನು ಗಿಫ್ಟ್ ಕೊಡಲಿಕ್ಕೆ ತೊಗೊಂಡು ಹೋದರು, ಅಷ್ಟು ಚೀಪಾಗಿ ಸಿಗುತ್ತೆ ಅಂತ. ನಿಜ ಹೇಳ್ತೀನಿ, ಸೀರೆಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಜೊತೆಗೆ ಚೀಪ್ ಆ್ಯಂಡ್ ಬೆಸ್ಟಾಗಿದೆ ಆ ರೇಟು. ಸೊ ನೀವು ತಗೊಳ್ಳುವಾಗ ನೋಡಿ ತಗೊಳ್ಳಿ. ಹಾಗೆ ಈ vlog ಹೇಗನ್ನಿಸ್ತು? ಮೈಸೂರಲ್ಲಿ ತುಂಬ ಉಪಯುಕ್ತವಾದ ವೀಡಿಯೋಗಳು ನಿಮಗೆ ಇನ್ನೂ ಮುಂದೆ ಬರಲಿದೆ. ಇದು ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ತಲುಪಿಸಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. Thank you for watching my channel. ನಿಮ್ಮ ಸಪೋರ್ಟ್ಗೆ ಯಾವಾಗಲೂ ಚಿರಋಣಿ. Thank you.